ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸೀರೆಗೆ, ಡ್ರೆಸ್ಗೆ ಎಲ್ಲ ಹಾಕೋದಕ್ಕೆ ಅಂತ ಒಂದು ಸುಂದರವಾದ ಬಾರ್ಡರ್ ಡಿಸೈನ್ನ ಹೇಗೆ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ನ ಇವಾಗೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಈ ಡಿಸೈನ್ ಹೇಗೆ ಹಾಕೋದು ಅಂತ ನೋಡೋಣ. ನೋಡಿ, ನಾನಿಲ್ಲಿ ಗ್ರೀನ್ ಕಲರ್ ದಾರವನ್ನು ತಗೊಂಡಿದ್ದೀನಿ. ಇಲ್ಲಿಂದ ದಾರವನ್ನು ತಗೊಂಡು ಹೀಗೆ ನೋಡಿ ಕೆಳಗಡೆ ಹಾಕಿಬಿಟ್ಟು ಮತ್ತು ಮು ಸ್ವಲ್ಪ ಮುಂದೆ ಮೇಲೆ ತಗೋತಾ ಇದ್ದೀನಿ ಇಲ್ಲಿಂದ, ಮತ್ತು ಇಲ್ಲಿ ಕೆಳಗಡೆ ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ಮುಂದೆ ಮೇಲೆ ತಗೊಂಡು ಹೀಗೆ ಕೆಳಗಡೆ ಹಾಕ್ಕೋತಾ ಇದ್ದೀನಿ. ಇಲ್ಲಿ ನೀವು ಡೈರೆಕ್ಟಾಗಿಯೂ ಸಹ ಹಾಕ್ಕೋಬೋದು. ಎಲ್ಲೆಲ್ಲಿ ಬಳ್ಳಿಯ ಶೇಪ್ ಬಂದಿದೆಯಲ್ಲ ಅಲ್ಲೆಲ್ಲ ಕಡೆ ಇದೇ ರೀತಿಯಲ್ಲಿ ಹಾಕ್ಕೊಂಡು ಹೋಗಬೇಕಾಗತ್ತೆ. ನೋಡಿ, ಇಲ್ಲಿ ಕರ್ವ್ ಬಂದಿದೆ. ಈ ಕರ್ವಲ್ಲೂ ಸಹ ನಾನು ಇದೇ ರೀತಿ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ತುಂಬ ಸುಲಭವಾಗಿ ಹಾಕುವಂಥ ಡಿಸೈನ್ ಇದು, ಯಾರು ಬೇಕಾದರೂ ಹಾಕ್ಕೊಂಡು ಹೋಗ್ಬೋದು. ನಾನು ಆಲ್ರೆಡಿ ಬೇಸಿಕ್ ಡಿಸೈನ್ಸ್ ಎಲ್ಲ ತೋರಿಸಿದ್ದೀನಿ ನಿಮಗೆ. ಒಂದೊಂದಾಗಿ ಪ್ರಾಕ್ಟೀಸ್ ಮಾಡ್ತಾ ಬಂದರೆ ನಂತರದ ದಿನಗಳಲ್ಲಿ ಈ ರೀತಿಯ ಡಿಸೈನ್ಗಳನ್ನೆಲ್ಲ ಹಾಕ್ಕೋಬೋದು ಫ್ರೆಂಡ್ಸ್. ನೀಟಾಗಿ ಕರ್ವಲ್ಲೂ ಸಹ ನಾವು ಹೇಗೆ ಡಿಸೈನ್ ಡ್ರಾ ಮಾಡ್ಕೊಂಡಿರ್ತೀವಲ್ಲ ಅದೇ ಶೇಪಲ್ಲಿ ನಾವು ಡಿಸೈನ್ನ ಹಾಕ್ಕೊಂಡು ಹೋಗಬೇಕಾಗತ್ತೆ. ನೋಡಿ, ಇದೇ ಥರ ಫುಲ್ ಎಲ್ಲನೂ ಹಾಕ್ಕೊಂಡು ಬಂದಿದ್ದೀನಿ ನೋಡಿ. ನಂತರ ಇಲ್ಲಿ ಈ ಲೀಫ್ ಇದೆಯಲ್ಲ, ಲೀಫ್ಗೆ ಫಸ್ಟು ಮಧ್ಯದಲ್ಲಿ ದಾರವನ್ನು ತಗೊಂಡು ನಂತರ ಒಂದು ಸೈಡಲ್ಲಿ ಫಸ್ಟು ಫಿಲ್ ಮಾಡ್ಕೋಬೇಕು. ಫಸ್ಟು ಹಾಕಿರೋದು ಸ್ವಲ್ಪ ಉದ್ದ ಇರಬೇಕು, ನಂತರ ಸ್ವಲ್ಪ ಗಿಡ್ಡದಲ್ಲಿ ಸಣ್ಣದಾಗಿ ಹಾಕ್ಕೊಂಡು ಬರಬೇಕು. ಆಗ ನಮಗೆ ಒಂದು ಸೈಡ್ ಫಿಲ್ ಆದಮೇಲೆ ಮತ್ತೊಂದು ಸೈಡಲ್ಲೂ ಸಹ ಫಿಲ್ ಮಾಡ್ಕೋಬೇಕು. ಈಗ ನೋಡಿ, ನಮಗೆ ಎಲೆಯ ಶೇಪ್ ಪರ್ಫೆಕ್ಟಾಗಿ ಬಂದಿದೆ ಅಂತ. ನೋಡಿ, ಕೊನೆಯದಾಗಿ ಸಣ್ಣದಾಗಿ ಹಾಕಿದ್ದೀನಿ. ಪರ್ಫೆಕ್ಟ್ ಎಲೆ ರೆಡಿಯಾಗಿದೆ. ಇಲ್ಲೆಲ್ಲ ಕಡೆ ನಾನು ಇದೇ ರೀತಿ ಕ ಫಿಲ್ಲಿಂಗ್ ಮಾಡಿಕೊಂಡು ಕವರ್ ಮಾಡಿದ್ದೀನಿ. ನಂತರ ಯೆಲ್ಲೋ ಕಲರ್ ದಾರವನ್ನು ತೊಗೊಂಡಿದ್ದೀನಿ. ಹೀಗೆ ಹಾಕಿಬಿಟ್ಟು ಹೀಗೆ ನೋಡಿ, ಈ ಹಾಕ್ಕೋತಾ ಇದ್ದೀನಿ. ಬ್ಲ್ಯಾಂಕೆಟ್ ಸ್ಟಿಚ್ ಅಂತಲೂ ಕರೀತಾರೆ ಇದನ್ನು. ನಾನು ಪ್ರತಿಯೊಂದು ಆಲ್ಮೋಸ್ಟು ಒಂದು ಸಿಕ್ಸ್ಟಿ ಫೈವ್ ಬೇಸಿಕ್ ಸ್ಟಿಚ್ಗಳನ್ನು ತೋರಿಸಿದ್ದೀನಿ ನಿಮಗೆ. ನೀವು ಒಂದೊಂದಾಗಿ ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಪರ್ಫೆಕ್ಟಾಗಿ ಹ್ಯಾಂಡ್ ಎಂಬ್ರಾಯ್ಡ್ರಿ ಹಾಕೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ನೋಡಿ, ಇದು ಆಯಿತು. ಇಲ್ಲೆಲ್ಲ ಕಡೆ ಇದೇ ರೀತಿ ನಾನು ಹಾಕ್ಕೊಂಡಿದ್ದೀನಿ. ನಂತರ ನೋಡಿ, ಈ ಹೂವಿನ ಪೆಟಲ್ ಬರುತ್ತಲ್ಲ, ಅದಕ್ಕೆ ಪಿಂಕ್ ಕಲರ್ ದಾರವನ್ನು ತಗೊಂಡು ಹೀಗೆ ಹಾಕಿಬಿಟ್ಟು ಸೂಜಿಗೆ ಒಂದು ಮೂರು ನಾಲ್ಕು ಬಾರಿ ಸುತ್ತಿ ಹೀಗೆ ಎಳ್ಕೋಬೇಕು ಟೈಟಾಗಿ. ಸುತ್ತುವಾಗ ಸ್ವಲ್ಪ ಲೂಸಾಗಿ ಸುತ್ಕೋಬೇಕು, ಅಂದರೆ ನಾವು ಸೂಜಿಯಿಂದ ಎಳೆಯೋದಕ್ಕೆ ಬೇಕಾಗತ್ತಲ್ಲ, ಹಾಗಾಗಿ ನೋಡಿ ಹೀಗೆ ಪಕ್ಕ ಪಕ್ಕದಲ್ಲೇ ಹಾಕ್ಕೊಂಡು ಹೋಗಬೇಕು. ಎಷ್ಟು ನೀಟಾಗಿ ಪೆಟಲ್ ಶೇಪ್ ಬರ್ತಿದೆ ಅಂತ ನೋಡಿ. ನೋಡೋದಕ್ಕೆ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ಈ ಡಿಸೈನು. ಕೆಳಗಡೆ ದಾರ ಹಾಕುವಾಗ ಮಾತ್ರ ನಾವು ಟೈಟಾಗಿ ಎಳ್ಕೊಂಡು ಹಾಕ್ಕೋಬೇಕಾಗತ್ತೆ. ಆಗ ಮಾತ್ರ ನಮಗೆ ತುಂಬ ಚೆನ್ನಾಗಿ ಈ ಫ್ಲವರ್ ಡಿಸೈನ್ ಬರುತ್ತೆ ಫ್ರೆಂಡ್ಸ್. ಸೂಜಿಗೆ ಸುತ್ತೋವಾಗಲೂ ಅಷ್ಟೇ ಚೆನ್ನಾಗಿ ನೋಡಿಕೊಂಡು ಸ್ವಲ್ಪ ಲೂಸಾಗಿ ಸುತ್ಕೋಬೇಕು. ನೋಡಿ, ಫ್ಲವರ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇವಾಗ ಫ್ಲವರ್ ಡಿಸೈನ್ ರೆಡಿಯಾಗಿದೆ. ಇವಾಗ ದಾರವನ್ನು ಒಳಗಡೆ ಹಾಕ್ಕೊಂಡ್ಬಿಟ್ಟು ನಾಟನ್ನು ಹಾಕ್ಕೋತಾ ಇದ್ದೀನಿ. ಕೊನೆಯ ಪೆಟಲ್ ಸಹ ಆಗೋಯ್ತು. ಇದೇ ರೀತಿ ಉಳಿದ ಹೂಗಳನ್ನು ಸಹ ರೆಡಿ ಮಾಡ್ಕೊಂಡಿದ್ದೀನಿ. ಎಷ್ಟು ಚೆಂದ ಕಾಣಿಸ್ತಾ ಇದೆ ಅಲ್ವಾ? ಕಲರ್ ಕಾಂಬಿನೇಷನ್ ಅಂತೂ ಸೂಪರ್ ಆವಸಮ್ ಅಂತಲೇ ಹೇಳ್ಬೋದು. ನೀವು ಬಟ್ಟೆಯ ಹಾಕುವಾಗ ಈ ರೀತಿ ರೋಲ್ನ ತಗೊಂಡು ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಇದಾದರೆ ಕಲರ್ ಹೋಗೋ ಚಾನ್ಸ್ ಇರುತ್ತೆ, ನೋಡಿಕೊಂಡು ತೊಗೊಳ್ಳಿ. ಇಲ್ಲಾಂದರೆ ಈ ರೀತಿ ರೋಲ್ನ ತಗೊಂಡು ಹಾಕಿದರೆ ನಿಮಗೆ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ ಡಿಸೈನ್. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching friends.